ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ.
ನಾವು ಹೋದ ತಿಂಗಳು ಹೆಲ್ಮೆಟ್ ಕಾರ್ಯಕ್ರಮ, ನಮ್ಮ ಆದಿನಾರಾಯಣ ಚಾರಿಟೇಬಲ್ ಟ್ರಸ್ಟಿಂದ ಹೆಲ್ಮೆಟ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಂತ ನಮ್ಮ ಆದಿನಾರಾಯಣ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಸಹಕಾರದ ಬೆಂಬಲದೊಂದಿಗೆ, ನಮ್ಮ ಮುಖಂಡರ ಬೆಂಬಲದೊಂದಿಗೆ, ನಮ್ಮ ನಾಯಕರಾದಂಥ ಕೊತ್ತೂರು ಮಂಜಣ್ಣ, ನಮ್ಮ ಶಾಸಕರಾದಂಥ ಕೊತ್ತೂರು ಮಂಜಣ್ಣವರ ಬೆಂಬಲದೊಂದಿಗೆ ನಾವು ಈ ತಿಂಗಳು ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮ ಅಂದ್ರೆ ಜೀವನ ಸಂಜೀವಿನಿ, ಜೀವ ಸಂಜೀವಿನಿ ಅನ್ನುವ ಹೆಸರಿನಲ್ಲಿ ಹೆಲ್ಮೆಟ್ ಕಾರ್ಯಕ್ರಮವನ್ನು ಮಾಡಬೇಕಂತ ಅನ್ಕೊಂಡಿದ್ವು. ಆದರೆ ಹೆಲ್ಮೆಟ್ಗಳು ನಾವು ಫಸ್ಟು ಪ್ಲಾನ್ ಮಾಡಿದಾಗ ಒಂದು 5,000 ಸಾಕಂತ ನಾವು ಮುಖಂಡರ ಜೊತೆ ಸಮಾಲೋಚನೆ ಮಾಡಿದಾಗ 5,000 ಬೇಕು ಅಂತ ಅನ್ಕೊಂಡಿದ್ವು. ಅದು ಸಮಾಲೋಚನೆ ಮಾಡಿದಾಗ ಒಬ್ಬೊಬ್ಬರು ಒಂದೊಂದು ಅಭಿಪ್ರಾಯ ಕೊಟ್ಟರು. ಅದರಲ್ಲಿ ವಿಶೇಷವಾಗಿ ನಮ್ಮ ಸುಹಾಸ್ ಶೆಟ್ಟಿ, ನಮ್ಮ ರಾಜೇಂದ್ರಣ್ಣ, ಗುಜ್ಜಲ್ ಮಂಜಣ್ಣ, ಇನ್ನೂ ಅನೇಕರು ನಮಗೆ ಸುಮಾರು 20,000 ಬೇಕು ಅಂತ ಹೇಳಿದ್ರು, ಬೇಡಿಕೆ ಇಟ್ಟರು. ಆ 20,000, 10,000, 5,000 ಆದರೆ ವಾಪಸ್ ಹೋಗ್ತಾರೆ, ತಿರ್ಗಾ ಬೈಕೊಂತಾರೆ, ಕಾರ್ಯಕ್ರಮ ಫೈಲ್ಯೂರ್ ಆಗುತ್ತೆ. ಅದರಿಂದ ಸುಮಾರು 15,000 ಮೇಲೆ 20,000ವರೆಗೂ ನಮಗೆ ಅವಶ್ಯಕತೆ ಇರುತ್ತೆ ಅಂತ ಹೇಳಿದ್ರು. ಅದು ನಾನು ಕಂಪ್ನಿಗೆ ಜೊತೆಯಲ್ಲಿ ಮಾತಾಡಿ ಅದನ್ನು ಆರ್ಡರ್ ಕೊಟ್ಟೆ. ಅದಕ್ಕೆ ಸ್ವಲ್ಪ ತಡವಾಗಿದೆ. ಆ ಕಾರ್ಯಕ್ರಮವನ್ನು ಈಗ ನಾವು ಈ ತಿಂಗಳು ಸಂಕ್ರಾಂತಿ ಒಳಗಡೆ ಮಾಡಬೇಕಂತ ನಾವು ಅನ್ಕೊಂಡಿದೀವಿ. ಅದನ್ನು ನಮ್ಮ ಮುಖಂಡರ ಜೊತೆ ಮತ್ತು ನಮ್ಮ ನಾಯಕರಾದಂಥ ಕೊತ್ತೂರು ಮಂಜಣ್ಣ ಜೊತೆ ನಾವು ಸಮಾಲೋಚನೆ ಮಾಡಿ ಅದನ್ನು ತೀರ್ಮಾನ ಮಾಡಬೇಕಂತ ಅನ್ಕೊಂಡಿದೀವಿ. ಒಟ್ಟಿನಲ್ಲಿ ನಾವು ಈ ಸಂಕ್ರಾಂತಿ ಹಬ್ಬದ ಒಳಗಡೆ ಮಾಡ್ಬೇಕಾ ಅನ್ಕೊಂಡಿದೀವಿ. ಈ ಕಾರ್ಯಕ್ರಮವನ್ನು ಎಲ್ಲರೂ ಬಂದು, ನಾವು ದಿನಾಂಕವನ್ನು ಅನೌನ್ಸ್ ಮಾಡ್ತೀವಿ, ಎಲ್ಲ ಜಾಹೀರಾತುಗಳನ್ನು ಕೊಡ್ತೀವಿ. ಆ ದಿನ ನೀವು ಬರಬೇಕಾ. ಈ ಕಾರ್ಯಕ್ರಮಕ್ಕೂ ಕೂಡ ನೀವು ಇಲ್ಲಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಯಾವ ರೀತಿ ಸಪೋರ್ಟ್ ಮಾಡಿದಿರೋ ಅದೇ ರೀತಿ ನಮ್ಮ ಕಾರ್ಯಕ್ರಮ ಕೂಡ ಸಪೋರ್ಟ್ ಮಾಡಬೇಕು.
ಎಸ್ ವೀಕ್ಷಕರೇ, ಸಮಾಜ ಸೇವಕರು ಕಾಂಗ್ರೆಸ್ನ ಮುಖಂಡರು ಶ್ರೀಯುತ ಆದಿನಾರಾಯಣ ಅವರು ಹೇಳಿರ್ತಕ್ಕಂಥ ಮಾತು 100ಕ್ಕೆ 100ರಷ್ಟು ಸತ್ಯವಾದ ಮಾತು. ಎಲ್ಲರೂ ಕೂಡ ಸಹಕರಿಸಿ. ನಾನು ಇದೇ ತಿಂಗಳಲ್ಲಿ, ಜನವರಿ ತಿಂಗಳಲ್ಲಿ 15,000ಕ್ಕಿಂತ ಹೆಚ್ಚು ಹೆಲ್ಮೆಟ್ಗಳನ್ನು ಕೊಡ್ತಾ ಇದ್ದೀನಿ. ಈ ತಾಲೂಕಿನ ಜನರು, ವಾಹನ ಸವಾರರು ಎಲ್ಲ ಪಕ್ಷ ಭೇದವನ್ನು ಬಿಟ್ಟು, ಜಾತಿ ಭೇದವನ್ನು ಬಿಟ್ಟು ಎಲ್ಲರೂ ಕೂಡ ಮನೆಗೊಂದು ಹೆಲ್ಮೆಟ್ ತಗೊಳ್ಳಿ. ಯಾರ್ಯಾರು ವಾಹನ ಇದೆಯೋ, ದ್ವಿಚಕ್ರ ವಾಹನ ಯಾರ್ಯಾರಿಗಿದೆಯೋ ಅವರೊಬ್ಬರು, ಅವ್ರ ಪ್ರತಿಯೊಬ್ಬರು ಕೂಡ ತಗೊಳ್ಳಿ. ಆದರೆ ಇದಕ್ಕೆ ಪ್ರತಿಯೊಬ್ಬರು ಕೂಡ ಸಹಕರಿಸಬೇಕು. ತಾಲೂಕಿನಲ್ಲಿ ನಮ್ಮ ಮುಳಬಾಗಿಲಿನ ಹಿಸ್ಟ್ರಿಯಲ್ಲಿ, ಇತಿಹಾಸದಲ್ಲಿ 15,000 ಹೆಲ್ಮೆಟ್ಗಳನ್ನು ಕೊಟ್ಟಂತಹ ಕಾರ್ಯಕ್ರಮ ಮೊಟ್ಟ ಮೊದಲನೇ ಬಾರಿಗೆ ಆಗ್ತಾ ಇದೆ. ಇದನ್ನ ಪ್ರತಿಯೊಬ್ಬರು ಕೂಡ ಪ್ರೋತ್ಸಾಹಿಸಬೇಕು, ಸಹಕರಿಸಬೇಕು, ಇದನ್ನ ಮೆಚ್ಚುಗೆ ಪಡಿಸಬೇಕು. Mulabagl ಹಿಸ್ಟ್ರಿಯಲ್ಲಿ ಸ್ವಾತಂತ್ರ್ಯ ಬಂದು 75 ವರ್ಷಗಳಾದರೂ ಕೂಡ ಇದುವರೆಗೂ 15,000ಕ್ಕಿಂತ ಹೆಚ್ಚು ಹೆಲ್ಮೆಟ್ಗಳನ್ನು ಕೊಟ್ಟಂತ ವ್ಯಕ್ತಿ ಯಾರೂ ಇಲ್ಲ, ಯಾವ ರಾಜಕಾರಣಿಯೂ ಇಲ್ಲ, ಯಾವ ಸಮಾಜ ಸೇವಕರು ಕೂಡ ಕೊಟ್ಟಿಲ್ಲ. ಆದ್ರೆ ಇವರು ಕೊಡ್ತಾ ಇದ್ದಾರೆ, ಇದು ದೊಡ್ಡ ಗುಣ. ಅದು ನಮಗೆ ಪಕ್ಷ ಬೇಡ, ಇವರು ವ್ಯಕ್ತಿಗತವಾಗಿ ಯಾವುದೋ ಒಂದು ಟ್ರಸ್ಟಿಂದ ಕೊಡ್ತಾ ಇದಾರಲ್ಲ, ಇದು ಅದು ಬೇರೆ. ತಾಲೂಕಿನ ಎಲ್ಲಾ ಜನರಿಗೂ ಇವರು ಏನೇ ಇರಲಿ, ತಾಲೂಕಿನ ಎಲ್ಲಾ ವಾಹನ ಸವಾರರು ಇದನ್ನ ಪಡೀಲೇಬೇಕು. ಸುಮಾರು ಜನರು ಇವತ್ತು ಅವ್ರು ಯಾರೋ ಕೊಡ್ತಾರೆ, ನಾನು ಯಾಕೆ ಹೋಗ್ಬೇಕು, ಆ ಪಕ್ಷ ಈ ಪಕ್ಷ ಅಂತೇಳಿ ಕಾಂಟ್ರವರ್ಸಿಗಳನ್ನು ಮಾಡ್ತೀರಾ. ದಯವಿಟ್ಟು ನಾನು ಹೇಳೋದಿಷ್ಟೇ, ಇವತ್ತಿನ ಪರಿಸ್ಥಿತಿಯಲ್ಲಿ 500 ರೂಪಾಯಿ ಅಂದ್ರೆ ತಮಾಷೆ ಅಲ್ಲ. ಚುನಾವಣೆ ಸಂದರ್ಭದಲ್ಲಿ 100, 200, 500 ರೂಪಾಯಿ ತಗೊಳ್ಳೋದು ಮುಖ್ಯ ಅಲ್ಲ. ಇವತ್ತು ನಾವು ಒಂದು ಹೆಲ್ಮೆಟ್ ತಗೊಂತೀವಲ್ಲ, ನಮ್ಮ ಉಸಿರು, ನಮ್ಮ ಕುಟುಂಬ, ನಮ್ಮ ಜೀವನವನ್ನ ರಕ್ಷಣೆ ಮಾಡೋದಕ್ಕೆ ಇದೊಂದು ದೊಡ್ಡ ಸಾಧನೆ ಅಂತ ಹೇಳ್ಬೋದು. ಸುಮಾರು ಜನರು, ಎಷ್ಟೋ ಜನರು ಇವತ್ತು ರೈತರಿದ್ದಾರೆ, ಅಮಾಯಕರಿದ್ದಾರೆ, ಬಡವರಿದ್ದಾರೆ, ಅವ್ರಿಗೆ ಹೆಲ್ಮೆಟ್ ತಗೊಳಕ್ಕಾಗ್ತಾ ಇಲ್ಲ. ಯಾಕಂದ್ರೆ ಅಂತ ಪರಿಸ್ಥಿತಿ ಇದೆ. ಅಂತ ಸಂದರ್ಭದಲ್ಲಿ ಯಾರೋ ಒಂದು ಹೆಲ್ಮೆಟ್ ಕೊಟ್ರೆ ತಗೊಳ್ಳೋದ್ರಿಂದ ಉಪಯೋಗ ಆಗಿತ್ತೆ ಹೊರತು ನಮ್ಗೇನು ಕಷ್ಟ ಆಗೋದಿಲ್ಲ. ಈ ಹೆಲ್ಮೆಟ್ ಕೊಡೋದನ್ನ ಇನ್ನೊಂದು ಯಾವ ರೀತಿ ಕೊಡ್ತಾರೋ ಕೂಡ ಅದು ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ನಾನು ಇವತ್ತು ಏನು ಈ ವಿಡಿಯೋದಲ್ಲಿ ಹೇಳಿದಂಥ ಸಮಾಜ ಸೇವಕರು ಆದಿನಾರಾಯಣ ಮತ್ತು ಕಾಂಗ್ರೆಸ್ನ ಎಲ್ಲ ಮುಖಂಡರಿಗೊಂದು ಮಾತು ಹೇಳ್ತೀನಿ, ದಯವಿಟ್ಟು ನೀವು ಯಾರೋ ಕೊಟ್ಟಂಗೆ ಕೊಡಬಾರದು, ಪ್ರತಿ ಮನೆಗೂ ಸೇರಿಸಿ. ಯಾವ ಯಾವ ಗಾಡಿ ಇದೆ, ಗಾಡಿ ಇರೋರಿಗೆ ಪ್ರತಿ ಒಂದು ಮನೆ ಒಂದಿದೆಯೋ ಎರಡಿದೆಯೋ ಮೂರಿದೆಯೋ, ಒಂದು ಗಾಡಿಗೆ ಒಂದು ಹೆಲ್ಮೆಟ್ ಕೊಡ್ತಿರೋ ಅಥವಾ ಯಾವ ರೀತಿ ಕೊಡ್ತಿರೋ ಫಸ್ಟ್ ಇದನ್ನ ಒಂದು ಪ್ರೀ ಪ್ಲಾನ್ ಮಾಡ್ಕೊಳ್ಳಿ. ಒಬ್ಬೊಬ್ರು ಎರಡೆರಡು ಮೂರು ಮೂರು ತಗೊಳ್ಳೋದು ಇದೆಲ್ಲ ಕೂಡ ಆಗಿದೆ. ಕೋಲಾರದಲ್ಲಿ ಮೊನ್ನೆ ಕೊಟ್ಟರು, ಅಲ್ಲಿ ಕೂಡ ನಡೆದಿದೆ. ಕೆಲವು ಮುಳಬಾಗ್ಲಲ್ಲಿ ಮೊನ್ನೆ ಯಾರೋ ಕೊಟ್ಟರು, ಅವತ್ತು ಕೂಡ ನಡೆದಿದೆ. ಆದರೆ ನೀವು ಕೊಡೋದು ಆ ರೀತಿ ಆಗ್ಬಾರ್ದು. ಪ್ರತಿಯೊಬ್ಬ ವಾಹನ ಸವಾರಿಗೆ ತಲುಪಬೇಕು. ಒಂದು ಗಾಡಿಗೆ ಒಂದೇ ಇರಬೇಕು. ಅವನು ಕಾಂಗ್ರೆಸ್ ಆಗಿರಲಿ, ಬಿಜೆಪಿ ಆಗಿರಲಿ, JDS ಆಗಿರಲಿ, ಪ್ರಮುಖ ನಾಯಕನು ಯಾರೇ ಆಗಿರಲಿ, ಒಂದು ಗಾಡಿಗೆ ಒಂದೇ ಕೊಡಿ, ಅದು ಎಲ್ರಿಗೂ ತಲುಪುತ್ತೆ. ನೀವು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಸಕ್ಸಸ್ ಆಗುತ್ತೆ. ಇದು ಇತಿಹಾಸ ದಾಖಲೆ ಆಗ್ತದೆ. Mulabagಲಿನಲ್ಲಿ ಮೊಟ್ಟ ಮೊದಲನೇ ಕಾರ್ಯಕ್ರಮ ಸಕ್ಸಸ್. ಹಾಗೆ ಹೆಲ್ಮೆಟ್ ಅನ್ನ ನೀವು ಕೊಡೋದು ಕೊಡ್ತಾ ಇದ್ರ, ಆದ್ರೆ ಇದು ಪಂಚಾಯತ್ ವೇಜ್. ಈಗ ನೀವು ಏನು ಸೀರೆಗಳು ಕೊಡ್ತಾ ಇದ್ರಲ್ಲ, ಅದೇ ರೀತಿ ಇದು ಪಂಚಾಯತ್ ವೇಜ್ ಕೊಟ್ರೆ ಇನ್ನೂ ತುಂಬಾ ಚೆನ್ನಾಗಿರ್ತದೆ. ಒಂದೇ ಕಡೆ ಎಲ್ಲರನ್ನೂ ಕರೆಸ್ಬಿಟ್ರೆ ಅದು ತ್ರೋಡಾಗಿ ಬೇರೆ ಬೇರೆ ನಾನಾ ರೀತಿಯಲ್ಲಿ ಕಾಂಟ್ರವರ್ಸ್ ಆಗ್ಬಿಡ್ತದೆ. ಪಂಚಾಯತಿ ಪಂಚಾಯತಿಯಲ್ಲಿ ನೀವು ಹೆಲ್ಮೆಟ್ ಅನ್ನು ಕೊಟ್ರೆ ಕಾರ್ಯಕ್ರಮ ಸಕ್ಸಸ್ ಆಗ್ತದೆ. ಮತ್ತೆ ಆ ಹೆಲ್ಮೆಟ್ ಹಿಂದ್ಗಡೆ ನಿಮ್ಮ ಹೆಸರಿದ್ರೆ ಇನ್ನೂ ಚೆನ್ನಾಗಿರ್ತದೆ. ಯಾಕಂದ್ರೆ ಇಷ್ಟೆಲ್ಲ ಆದ್ಮೇಲೆ ಎಲ್ಲ ಒಂದ್ ಕಡೆ ನಿಮ್ಮ ಹೆಸರಿರ್ತದೆ, ಪ್ರತಿಯೊಬ್ಬರಿಗೂ ಒಂದು ಸಲ ಗೊತ್ತಾಗ್ತದೆ, ಯಾರಪ್ಪ ಹೆಲ್ಮೆಟ್ ಕೊಟ್ಟರು, ಸಮಾಜ ಸೇವಕರು ಆದಿನಾರಾಯಣರವರು. ನೀವೇನೇ ಕೊಡ್ಲಿ, ಆ ಹೆಲ್ಮೆಟ್ ಹಿಂದ್ಗಡೆ ನಿಮ್ಮ ಹೆಸರು ಹಾಕಿ. ಯಾಕಂದ್ರೆ ಇಷ್ಟೆಲ್ಲ ಕೊಟ್ಮೇಲೆ ನಿಮ್ಮ ಹೆಸರಿದ್ರೆ ನಿಮಗೂ ಸಮಾಧಾನ ಆಗುತ್ತೆ. ನಿಮ್ಮ ಹೆಸರು ಒಂದಷ್ಟು ಜನ ನೆನೆಸ್ಕೊಂತಾರೆ, ಪರವಾಗಿಲ್ಲಪ್ಪ, ಎಷ್ಟೋ ಜನರು ಎಷ್ಟೋ ಅಪಘಾತಗಳಾಗ್ತಾ ಇತ್ತು, ಒಂದು ಹೆಲ್ಮೆಟ್ ಇಲ್ಲ, ಹೆಲ್ಮೆಟ್ ಕೊಟ್ಟಿದ್ದಾರೆ ಪುಣ್ಯಾತ್ಮ ಅಂತ ಹೇಳ್ತಾರೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮ್ಯಾನ್ ಗೌತಮ್ ಜೊತೆ idea Manju, idea news, Kolar.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದಗಳು.